ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಪೊಲೀಸ್ ಸ್ಟೇಷನಿಂದ ಹೊರಗಡೆ ಬಂದಾಗ ಸೂರ್ಯ ಪೊಲೀಸ್ ಹತ್ರ ಕೇಳ್ತಾರೆ, ಬಡವರಿಗೆ ನ್ಯಾಯ ಇಲ್ವಾ? ನ್ಯಾಯ ಇದೆ ಅಪ್ಪ ಅಂತ ಒಂದು ಕಾರ್ಡ್ ಕೊಡ್ತಾರೆ. ಇದು ಲಾಯರ್ ನಂಬರು, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ, ಅವರು ಈ ಥರ ಕೇಸ್ಗೆಲ್ಲ ಅವರೇ ತೆಕ್ಕೊಳ್ತಾರೆ ಅಂತ ಹೇಳ್ತಾರೆ. ಆ ಥರ ಪೊಲೀಸಲ್ಲಿ ಮಾತಾಡುವಾಗ ಇನ್ಸ್ಪೆಕ್ಟರ್ ಬರ್ತಾರೆ. ಏನು ನೀವು ಇನ್ನೂ ಹೋಗಿಲ್ವಾ? ಸರ್, ನನ್ನ ಮಾತು ನಂಬಿ, ಅತ್ತೆ ಹುಷಾರಿಲ್ಲ, ಹಾಗೆ ಮನೇಲಿ ಯಾರಿಲ್ಲ, ಹೆಣ್ಮಗಳು ಒಬ್ಬಳೇ ಇರಬೇಕು ಅಂತ ಹೇಳ್ತಾರೆ ಸೂರ್ಯ. ಮೀನಾನು ಹೇಳ್ತಾಳೆ, ಅವರಿಗೆ ಟೈಮ್ ಸರಿಯಾಗಿ ಟ್ಯಾಬ್ಲೆಟ್ ತಗೋಬೇಕು, ಪ್ಲೀಸ್ ಅವರನ್ನು ಬಿಟ್ಬಿಡಿ ಅಂತ. ಹಾಗೆ ಸೂರ್ಯನ ಮಂಜ ಎಲ್ಲಿದ್ದಾನಂತ ನಂಗೆ ಗೊತ್ತಿಲ್ಲ, ಅವ್ನು ಗೊತ್ತಿದ್ದ ಕೂಡಲೇ ನಾನು ತಂದು ಒಪ್ಪಿಸ್ತೀನಿ, ಹಾಗೆ ಅವರನ್ನು ಬಿಟ್ಬಿಡಿ ಅಂತ ಹೇಳ್ತಾನೆ. ಎಲ್ಲರೂ ಕೇಳ್ಕೊಳ್ತಾರೆ ಬಿಡಿ ಅವರನ್ನಂತ. ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾನು ಮಾಮೂಲು ಕೇಸಾದರೆ ಈ ಥರ ತೊಂದರೆ ಆಗ್ತಿರ್ಲಿಲ್ಲ, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ, ನಮಗೂ ಪ್ರೆಷರ್ ಇದೆ, ಸೊ ಇನ್ನೊಂದು ದಿನ ನಾನು ಟೈಮ್ ಕೊಡ್ತೀನಿ, ಯಾವುದೇ ಥರ FIR ಹಾಕಲ್ಲ ಅಂತ ಹೇಳ್ತಾರೆ. ನಿಮ್ಮ ತಮ್ಮ ನಾಳೆ ಒಳಗಡೆ ಬರಬೇಕು, ಇಲ್ಲದೆ ತಾಯಿ ಮೇಲೆ ಕೇಸ್ ಹಾಕಬೇಕಾಗುತ್ತೆ ಅಂತ ಈಗ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಇವ್ರಿಗೆ ಖುಷಿಯಾಗುತ್ತೆ. ಹಾಗೆ ಪೊಲೀಸ್ ಅವರನ್ನು ಬಿಡ್ತಾರೆ ಜೈಲಿಂದ. ಹಾಗೆ ಅವರೆಲ್ಲ ತಪ್ಕೊಳ್ತಾರೆ ಹೊರಗಡೆ ಬಂದಮೇಲೆ. ಆಮೇಲೆ ಸೂರ್ಯ ಹೇಳ್ತಾನೆ, ಕನಕನ ಹತ್ರ ಮನೆ ಕರ್ಕೊಂಡೋಗು, ಏನಾಗದಾಗೆ ನಾನು ನೋಡ್ಕೊಳ್ತೀನಿ, ನೀವು ಹೊರಡಿ ಅಂತ ಕಳಿಸ್ತಾನೆ. ಇಲ್ಲಿ ಕಾಗೆಸ ಬಂದು ಜನ ಬಂದು ಹೇಳ್ತಾರೆ, ರೋಹಿಣಿ ಬಂದ್ಲಾ, ಬರಲಿ, ಅವಳನ್ನು ಅದಕ್ಕೆಲ್ಲ ಕರೆದದ್ದು ಅಂತ. ಅವಳು ಫಾಸ್ಟಾಗಿ ಬಂದು, ಏನು ವಿಷಯ? ನನ್ನ ವಿಷಯ ಪ್ರಾಬ್ಲಮ್ ಸಾಲ್ವ್ ಆಗಬೇಕಂತಲ್ಲ ನಾನು ಇಲ್ಲಿ ಬಂದದ್ದು. ಹೌದು, ಈಗ ಬಂದಕ್ಕೆ ವಿಷಯ ಇದೆ, ಯಾಕೆ ಆ ಥರ ಅರ್ಜೆಂಟ್ ಮಾಡ್ತೀರಾ, ಬನ್ನಿ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ನೋಡಿ, ಎರಡು ಒಟ್ಟಿಗೆ ಈ ಥರ ಇದಾಗಿದ್ದಾನೆ, ಈಗ ನಮ್ಮನ್ನು ಯಾಕೆ ಕರ್ತದ್ದು ಹಂಗ ಅಂತ ಕೇಳ್ತಾನೆ ಅವನು. ನೀವು ಹೇಳ್ದಾಗೆ ನಾನು ಹೆಲ್ಪ್ ಮಾಡಿ ಆಗಿದೆ, ನಾನು ಹೇಳ್ದಾಗೆ ನೀವು ಅವರಿಗೆ ಹೆಲ್ಪ್ ಮಾಡಿದ್ದೀರಾ ಅಷ್ಟೇ. ಅಲ್ಲಿಗೆ ವಿಷಯ ಮುಗೀತು. ಎಲ್ಲಿ ಮುಗೀತು? ಇವನದು ವಿಷಯ ಇದಾದರೆ ನಾನು ಜೈಲಿಗೆ ಹೋದರೆ ನಿನ್ನ ವಿಷಯ ವೈರಲ್ ಆಗುತ್ತೆ. ಹಾಗೆ ಇವನ ಹೆಂಡ್ತಿ ಕಾಣಿಸ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಡಲಿಕ್ಕೆ ಓಡಾಡ್ತಾ ಇದ್ದಾಳೆ, ಇವನನ್ನು ಹಾಸ್ಪಿಟಲ್ಗೆ ಸೇರಿಸಲಿಕ್ಕೂ ಆಗಲ್ಲ. ಆಗ ಪೂಜೆ ಹೇಳ್ತಾಳೆ, ನಿನಗೆ ನಿಯತ್ತಿಲ್ವಾ, ಇವಳ ಹೆಸರನ್ನು ಈಗ ಇದು ಮಾಡ್ತೀಯ ಅಂತ. ನಿಯತ್ತಿರೋದಕ್ಕೆ ನಾನು ಕರೆಸಿರೋದು, ಶಿಷ್ಯನನ್ನು ಟ್ರೀಟ್ಮೆಂಟಿಗೆ ಕೇರಳಕ್ಕೆ ಕಳಿಸ್ಲಿಕ್ಕಿದೆ, ಈಗ ಅರ್ಜೆಂಟಾಗಿ 2 ಲಕ್ಷ ಬೇಕು ಅಂತ ಹೇಳ್ತಾನೆ. ಏನು 2 ಲಕ್ಷನ? ಬೆಂಕಿಯಿಂದ ಬಾಣಲೆ ಬಿದ್ದಾಗೆ ಆಯಿತು, 2 ಲಕ್ಷ ನಾನು ಎಲ್ಲಿಂದ ತರಲಿ ಅಂತ. ಆಯಿತು ಬೇಡ, ನನಗೆ ಅರ್ಧ ಗಂಟೆಯಲ್ಲಿ ಬೇಲ್ ಸಿಗುತ್ತೆ, ನೀನೇನು ಮಾಡ್ತೀಯ ಅಮ್ಮನಿ ಅಂತ ಕೇಳ್ತಾನೆ. ನೀನು ಜೈಲಿಗೆ ಹೋಗ್ತೀಯ ಇಲ್ಲಾಂದರೆ ಕೇರಳಕ್ಕೆ ಕಳಿಸ್ತೀಯ, ಯೋಚನೆ ಮಾಡು ಅಂತ. ಮತ್ತು ಪೂಜೆ ಹೇಳ್ತಾಳೆ, ಆಯಿತು ಅಣ್ಣ, ನಾವು 2 ಲಕ್ಷ ಅರೇಂಜ್ ಮಾಡ್ತೀವಿ ಅಂತ ಹೇಳ್ತಾಳೆ. ಆದಷ್ಟು ಬೇಗ ಹಣ ತಂದು ಕೊಡಬೇಕಿಲ್ಲದ್ರೆ ದಿನೇಶ ಲಾರ್ಡ್ ಗಣೇಶನ ಹತ್ರ ಹೋಗ್ತಾನೆ. ಆಯಿತು ಅಂತ ಅವರು ಹೋಗ್ತಾರೆ. ಅದಕ್ಕೆ ಹೇಳೋದು ಕರ್ಮ ರಿಟರ್ನ್ ಅಂತ. ಯಾಕೆಂದರೆ ಇಲ್ಲಿ ದಿನೇಶ ಮತ್ತು ಕಾಗೆ ಸುಬ್ಬ ಸೇರಿ ಇವಳಿಂದ ಹಣ ತೆಕ್ಕೋಬೇಕಂತ ಡಿಮ್ಯಾಂಡ್ಗೋಸ್ಕರ ನಾಟಕ ಮಾಡಿರೋದು. ಕಾಗೆ ಸುಬ್ಬ ಇವನ ಹತ್ರ ಹೇಳಿರೋದು, ನೀನು ಈ ಥರ ಸರಿ ಇಲ್ಲ ಅಂತ ಹೇಳಿ ಪ್ರಜ್ಞೆ ಇಲ್ಲದೆ ಬಿದ್ದಿರಬೇಕು, ಆಕ್ಸಿಜನ್ ಎಲ್ಲ ಇಟ್ಟು ಆ್ಯಕ್ಟಿಂಗ್ ಮಾಡಿರೋದು. ಅವರು ಹೋದ ಕೂಡಲೇ ಅದೆಲ್ಲ ತೆಗೆದು ಅವನು ಕೂತ್ಕೊಳ್ತಾನೆ. ಸುಮ್ಮನೆ ಬಾಡಿ ಫುಲ್ ನೋವು ಪೆಟ್ಟಾದಾಗೆಲ್ಲ ಇದು ಮಾಡಿ ಮಲಗಿಸಿರ್ತಾನೆ. ಅವರು ಹೋದ ಕೂಡಲೇ ತೆಗಿತಾರೆ. ಸೊ ಹಣ ವಸೂಲು ಮಾಡಲಿಕ್ಕೆ ಈ ಥರ ರೋಹಿಣಿಗೆ ಕಾಟ ಕೊಡ್ತಿದ್ದಾರೆ. ಅದಕ್ಕೆ ಹೇಳೋದು ಯಾರಿಗೂ ನಾವು ಯಾವತ್ತೂ ದ್ರೋಹ ಮಾಡಬಾರ್ದಂತ. ಮೀನನಿಗೆ ಇದು ಮಾಡ್ಲಿಕ್ಕೆ ಹೋಗಿ ನೋಡಿ, ಇವಳಿಗೆ ಇಲ್ಲಿ 2 ಲಕ್ಷ ಕೊಟ್ಟಿಲ್ಲದ್ರೆ ಇವಳನ್ನು ಜೈಲಿಗೆ ಹಾಕಲಿಕ್ಕೆ ಕಾಗೆ ಸುಬ್ಬ ಇಂದು ಮುಂದೆ ನೋಡಲ್ಲ. ಅವರು ಹೋದ ಕೂಡಲೇ ಎದ್ದು ನಿಲ್ತಾನೆ. ಸುಬ್ಬಣ್ಣ ಅವರು ಹೋದ್ರ ಹೋದ್ರು, ಆಯಿತು, ಎಷ್ಟು ಬೇಕಾದರೂ ಹಣ ಕೊಡ್ತಾರೆ, ನನ್ನ ಬಿಟ್ಬಿಡು ಅಂತ ಹೇಳ್ತಾನೆ ದಿನೇಶ. ನಿನ್ನನ್ನು ಕಳಿಸ್ಕೊಟ್ರೆ ನಾನು ಹಣ ಹೇಗೆ ವಸೂಲು ಮಾಡೋದು? ಅಲ್ಲ, ಇಲ್ಲಿ ಇದ್ದರೆ ನನ್ನ ಫ್ಯಾಮಿಲಿ ಕತೆ ಏನು? ಆಗಾಗ ಹೋಗ್ತಾ ಇರು. ಮೊದಲು ಊಟಿಗೆ ಎಷ್ಟು ಮರ, ದೊಡ್ಡ ಮರ ಅದು, ಎಷ್ಟು ಬೇಕಾದರೂ ತೆಕ್ಕೋಬೋದು ಅಂತ ಹೇಳ್ತಾನೆ ದಿನೇಶ. ಹಂಗ ಅಂತ ಹೇಳ್ತಾನೆ ಕಾಗೆ ಸುಬ್ಬ. ಹಾಗೆ ಸೂರ್ಯ ಮತ್ತು ಮೀನ ಇಲ್ಲಿ ಲಾಯರ್ ಹತ್ರ ಬರ್ತಾರೆ. ನೀವು ನಿಮ್ಮ ತಮ್ಮನ ಬಗ್ಗೆ ಇದಕ್ಕೆ ಬಂದಿರೋದು ಹೇಗೆ ಗೊತ್ತು ನನಗೆ? PC phone ಮಾಡಿ ಹೇಳಿದ್ರು ಅಂತ. ಹಾಗೆ ಕಾಫಿ ಎಲ್ಲ ತರಿಸ್ಕೊಡ್ತಾನೆ, ನಮಗೇನು ಬೇಡ ಅಂತ. ಇದು ಲಾಯರ್ ಅಜಿತ್ನ ಮಾವ ಇರ್ತಾರಲ್ಲ ಭೂಮಿ ಜೊತೆ, ಅವರೇ ಅವನೇ ಆಗಿರ್ತಾನೆ. ಸೊ ಅವನು ಹೇಳ್ತಾನೆ, ನಾನು ಕಾಫಿ ಇಲ್ಲಿ ಕುಡಿಯಲ್ಲ, ಭೂಮಿದ ಕೈಯಿಂದನೇ ಅಜಿತ್ ಇಲ್ಲೇ ಇನ್ಸ್ಪೆಕ್ಟರ್ ಅಲ್ಲೇ ಹೋಗಿ ಕುಡಿಯೋದು ಅಂತ. ಈಗ ಏನು ವಿಷಯ ಅಂತ. ಅವನು ಓದಿದವನು ಹೇಗೆ ಕಳ್ಳ ಅಂತ. ಅದಕ್ಕೆ ಭೂಮಿ ಮೀನು ಹೇಳ್ತಾಳೆ, ಅವನೇನೋ ಕೆಟ್ಟಗಳಿಗೆ. ಆವಾಗ ಸೂರ್ಯ ಹೇಳ್ತಾನೆ, ಏನು ಕೆಟ್ಟಗಳಿಗೆ ಇಲ್ಲ ಸರ್, ಅವನು ಸರಿಯಾಗಿ ಇದ್ದ, ಅವನು ನನ್ನ ಬೈಕ್ ಕದ್ಬಿಟ್ಟಿದ್ದ, ಅದನ್ನೂ ಒಂದು ದಿನ ಕ್ಷಮೆ ಕೇಳಲಿಕ್ಕೆ ಅಂತ ಮನೆಗೆ ಬಂದಾಗ ಅವನಿಗೆ ನನ್ನ ಅಮ್ಮ ಅಣ್ಣ ಎಲ್ಲ ಅವಮಾನ ಮಾಡಿದ್ರು. ಆ ಕೋಪದಲ್ಲಿ ಒಂದಿನ ಅವನು ಕಾಗೆ ಸುಬ್ಬನ ಜೊತೆ ಸೇರಿ ಅಮ್ಮಂದು ಬ್ಯಾಗಿಂದ ಹಣ ತೆಗೆದಿರೋದು. ಹಾಗೆ ಆ ಹಣ ನನಗೆ ರಿಟರ್ನು ಕೊಟ್ಟಿದ್ದಾನೆ, ಅದನ್ನು ನಾನು ಮನೆಗೂ ಕೊಟ್ಟಿದ್ದೆ. ಮಂಜು ಎಲ್ಲಿ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲ ಲಾಯರ್ ಹತ್ರ ಡಾಕ್ಟ್ರ್ ಹತ್ರ ಸುಳ್ಳು ಹೇಳ್ಬಾರ್ದು ಅಂತ. ಅವನು ನನ್ನ ಫ್ರೆಂಡ್ ಮನೇಲಿ ಇಟ್ಟಿದ್ದೀನಿ, ಒಳ್ಳೇದಾಯ್ತಲ್ಲ, ಅವನೇನಾದರೂ ಸಿಕ್ಕಿದ್ರೆ FIR ಹಾಕ್ತಿದ್ರು ಅಂತ ಹೇಳ್ತಾರೆ ಲಾಯರು. ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಮ ತಾಯಿ ಅಲ್ವಾ, ನೀವು ಅವರನ್ನು ಒಪ್ಪಿಸಿಲ್ಲ, ಆಗಲ್ಲ, ಇವರು ಪಾಪದವರು, ಅದಕ್ಕೆ ಅವರು ಇವರನ್ನು ಕಂಡ್ರೆ ಆಗಲ್ಲ ಅಮ್ಮನಿಗೆ ಅಂತ ಹೇಳ್ತಾರೆ. ಸ್ವಲ್ಪ ದೊಡ್ಡ ಕಾಸು ಖರ್ಚಾಗುತ್ತೆ, ಎಷ್ಟಂತ ನಾನು ಹೇಳ್ತೀನಿ, ನೀವು ಇವಾಗ ಹೋಗಿ ಬನ್ನಿ, ನನ್ನ ನಂಬರ್ ಇದೆ ಅಲ್ಲ, ಆಲ್ರೆಡಿ PC ಕೊಟ್ಟಿದ್ದಾರಲ್ಲ, ನಾನು ಹೇಳ್ದಾಗ ಬನ್ನಿ ಅಂತ ಹೇಳ್ತಾರೆ ಲಾಯರ್. ಹಾಗೆ ಸೂರ್ಯ ಮೀನ ಮನೆಗೆ ಬರ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ಸಕ್ಕರೆ ಏನೇ ಮಾಡಿದ್ರು ಈ ಕೇಸ್ ವಾಪಸ್ ತಗೊಳ್ಳಲ್ಲ, ಮತ್ತು ಮಂಜನ್ ಕತೆ ಅಪ್ಪ ಸಕ್ಕರೆ ಹತ್ರ ಹೋಗಿ ಮಾತಾಡಬೇಕು, ಆವಾಗ ಮಾತ್ರ ಇದು ಸಾಧ್ಯ ಅಂತ. ಅಪ್ಪ ಏನು ಮಾತಾಡಿ ತರಲಿಕ್ಕೆ ಒಪ್ಪಿದರೆ ಸಾಕು ಅಂತ ಹೇಳ್ತಾನೆ. ಹಾಗೆ ಸೂರ್ಯ ಅಪ್ಪನ ಹತ್ರ ಬಂದು ನೀವು ಸಕ್ಕರೆನ ಒಪ್ಪಿಸಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮಂಜು ಮನೆಯಲ್ಲಿ ಅವರ ಅಮ್ಮ ಮೀನ ಎಲ್ಲರೂ ತುಂಬ ಒಳ್ಳೆಯವರು, ಆದರೆ ಮಂಜು ಮಾಡಿದ ತಪ್ಪನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಅಂತ. ಅದಕ್ಕೆ ಮೀನ ಹೇಳ್ತಾಳೆ, ನೀವಲ್ಲ ನಾವು ಒಪ್ಪಲ್ಲ, ಆದರೆ ಅವನ ಭವಿಷ್ಯಕ್ಕೋಸ್ಕರ ನಾವು ಈ ಥರ ಮಾಡಬೇಕಾಗುತ್ತೆ ಅಂತ ಹೇಳ್ತಾಳೆ. ಪೊಲೀಸ್ ಕೇಸ್ ಅಂತ ಆದರೆ ಅವನ ಲೈಫ್ ಹಾಳಾಗುತ್ತೆ, ನಾನು ಅವನನ್ನು ಹೊರಗಡೆ ತಂದ ಮೇಲೆ ನಿಮ್ಮ ಮುಂದೆ ನಿಲ್ಲಿಸ್ತೀನಿ, ಏನು ಬೇಕಾದರೂ ಮಾಡಿ, ಆದರೆ ಈ ಥರ ಮಾಡಿ. ಆವಾಗ ಮನೋಜ್ ಬಂದು ಹೇಳ್ತಾನೆ, ನಮ್ಮನೆ ಕದ್ದಿದ್ದವನಿಗೆ ಒಳ್ಳೇದಾಗಬೇಕಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಹಣ ಆಲ್ರೆಡಿ ವಾಪಸ್ ಕೊಟ್ಟಿದ್ದೆ, ನೀನು ಅದನ್ನು ತಗೊಂಡು ಹೋಗಿದ್ದೀಯ ಅಂತ. ನಿಮ್ಮ ಕೈಯಲ್ಲಿದೆ, ನಾನು ನೀವು ಅತ್ತೆ ಹತ್ರ ಹೋಗಿ ಮಾತಾಡಿ, ಇಲ್ಲದ್ರೆ ಅವನ ಜೈಲಿಗೆ ಹೋದರೆ ಕನಕನ ಲೈಫ್ ಹಾಳಾಗುತ್ತೆ, ಅವಳನ್ನು ಯಾರು ಮದುವೆ ಆಗ್ತಾರೆ, ಪ್ಲೀಸ್ ನೀವು ಒಂದೇ ಒಂದು ಸಲ ಕೇಸ್ ವಾಪಸ್ ತಗೊಳ್ಳಿಕ್ಕೆ ಅತ್ತೆ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಅವಾಗ ಮನೋಜ್ ಆಗಲ್ಲ ಅಂತ ಹೇಳ್ತಾನೆ. ನಾನೇ ಫೋನ್ ಮಾಡಿ ಹೇಳ್ತೀನಿ ಅಮ್ಮನಿಗೆ ಕೇಸ್ ವಾಪಸ್ ತಗೋಬೇಡ ಅಂತ. ಆವಾಗ ಹೋಗಿ ಕಾಲರ್ ಹಿಡ್ಕೊಳ್ತಾನೆ ಸೂರ್ಯ. ಇವನಿಗೆ ಬೇರೆಯವರಿಗೆ ಶಿಕ್ಷೆ ಕೊಡೋದೇ ಗೊತ್ತಿರೋದು, ಅದನ್ನ ಅನುಭವಿಸಿದವರಿಗೆ ಗೊತ್ತು ಅದರ ಕಷ್ಟ ಏನಂತ. ಏನು ತಪ್ಪು ಮಾಡಿಲ್ಲದೆ ನಾನು ಅನುಭವಿಸಿದ್ದೀನಿ ಆ ಥರ ಕಷ್ಟ ಇಲ್ಲ. ಇವನಿಗೆ ಯಾವತ್ತು ಬೇರೆಯವರಿಗೆ ಶಿಕ್ಷೆ ವರ್ಗಾಯಿಸೋದೇ ಗೊತ್ತು. ಯಾಕೆಂದರೆ ಚಿಕ್ಕಿರುವಾಗ ಮನೋಜ ಮಾಡಿರುವ ತಪ್ಪಿಗೆ ಸೂರ್ಯ ಇಷ್ಟರ ತನಕ ಶಾಂತಿಯಿಂದ ಹೇಟ್ ಮಾಡ್ಕೊಳ್ಳೋದು, ಶಾಂತಿ ಇಷ್ಟು ಹೇಟ್ ಮಾಡೋದೇ ಮನೋಜ ಮಾಡಿ ಚಿಕ್ಕ ಇರುವಾಗ ಮಾಡಿದ ರಾಂಗ್, ಬಟ್ ಅದನ್ನು ಸೂರ್ಯ ತಾನಂತ ಒಪ್ಪಿಕೊಂಡಿದ್ದಾನೆ ಅಷ್ಟೇ. ಅದರಿಂದಾಗಿ ಶಾಂತಿ ಇಲ್ಲಿ ತನಕ ಅವನನ್ನು ದ್ವೇಷ ಮಾಡ್ತಾ ಬರೋದು. ಹಾಗೆ ಮೀನಾ ಸೂರ್ಯ ಕೈ ಮುಗೀತಾರೆ, ರಂಗನಾಥ್ರ ಒಪ್ಪಿಸಿ ಶಾಂತಿಗೆ ಸರಿಯಾಗಲಿಕ್ಕೆ ಈ ಕೇಸ್ ವಾಪಸ್ ತಗೊಳ್ಳಿಕ್ಕೆ ಅಂತ. ಇಲ್ಲಿ ಶಾಂತಿ ಅವಳ ಅಕ್ಕನ ಮನೇಲಿ ಇರ್ತಾರಲ್ಲ, ಆವಾಗ ಅವಳು ಹೇಳ್ತಾಳೆ, ನೀನು ಯಾಕೆ ಅಣ್ಣನ ಮೇಲೆ ಅಷ್ಟು ಕೋಪ ಮಾಡ್ತೀಯ ಅಂತ, ಈಗ ತೆಕ್ಕೋ ತಿನ್ನು ಆ್ಯಪಲ್ ಅಂತ. ನಾನು ಯಾಕೆ ಅವರ ಮೇಲೆ ಕೋಪ ಮಾಡ್ಕೊಳ್ಳಿ, 30 ವರ್ಷ ಅವ್ರ ಜೊತೆ ಸಂಸಾರ ಮಾಡಿದ್ದೇನೆ, ಅವರೇನೇ ಅಂದರೂ ನನಗೇನು ಕೋಪ ಇಲ್ಲ ಅಂತ ಹೇಳ್ತಾಳೆ. ಶಾಂತಿ ಡೋರ್ ಬೆಲ್ ಇದಾಗುತ್ತೆ. ಆವಾಗ ಶಾಂತಿ ಹೇಳ್ತಾಳೆ, ಹೋಗಿ ನೋಡಿ ಯಾರು ಅಂತ. ಆವಾಗ ರಂಗನಾಥ್ ಬರ್ತಾರೆ, ಅಣ್ಣ ನೀವು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೀವಿ, 100 ವರ್ಷ ಬದುಕಬೇಕು ನೀವು ಅಂತ. 100 ಯಾಕೆ, ನನಗೆ 110 ವರ್ಷ ಬದುಕಬೇಕಂತ ಆಸೆ ಇತ್ತು, ಅವು ನೀವು 220 ವರ್ಷ ಬದುಕಿ ತುಂಬ ಅಂತ ಆಯಿತು ಬನ್ನಿ ಅಂತ ಹೊರಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ನೋಡಿದರೆ ಇವಳು ಆ್ಯಪಲ್ ತಿಂತಾ ಇರ್ತಾಳೆ. ನಾನು ಅಂದ್ಕೊಂಡೆ ನೀನು ಬೇಜಾರಲ್ಲಿ ಇರ್ತಿದ್ದೀಯ ಅಂತ, ನೀನು ಹಣ್ಣು ಸೇವನೆ ಎಲ್ಲ ಚೆನ್ನಾಗಿ ಆಗ್ತಿದೆ ಅಂತ. ಆವಾಗ ಅವ್ರು ಹೇಳ್ತಾರೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ, ನೀವಿಬ್ಬರು ಮಾತಾಡ್ತಾ ಇರಿ ಅಂತ ಹೋಗ್ತಾರೆ. ತಿನ್ನು ತಿನ್ನು, ತಿನ್ನಿಸೋದ್ರಲ್ಲೇ ಇದ್ದೀರಾ ಅಂದರೆ ನಾನು ಇಲ್ಲೇ ಇರಬೇಕು, ಕರ್ಕೊಂಡು ಹೋಗೋ ವಿಷಯಕ್ಕೆ ಬಂದಿಲ್ಲ ಅಂತ. ಕರ್ಕೊಂಡೋಗ್ಲಿಕ್ಕೆ ನಾನು ನಿನ್ನನ್ನು ಮನೆಯಿಂದ ಬಿಟ್ಟು ಹೋಗಂತ ಹೇಳಿಲ್ಲ, ಹಾಗೆ ದಯವಿಟ್ಟು ನಾನು ಬೇರೆ ವಿಷಯ ಮಾತಾಡಲಿಕ್ಕೆ ಬಂದಿರೋದು, ದಯವಿಟ್ಟು ಈ ಕೇಸ್ ವಾಪಸ್ ತೆಕೋ ಅಂತ ಹೇಳ್ತಾರೆ. ಓ ಬಂದುಬಿಟ್ರು, ಅಲ್ಲ ಅವನು ತಪ್ಪು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೀನು ಅದಕ್ಕೆ ಹತ್ತಾರು ಜನರ ಮುಂದೆ ಶಿಕ್ಷೆ ಕೊಟ್ಟಿದ್ದೀಯ, ಅದ್ರ ಮುಂದೆ ಯಾವುದೂ ಇಲ್ಲ, ಈ ಥರ ನೀನು ಅವನಿಗೆ ಇದು ಮಾಡಬೇಡ, ಕೇಸ್ ವಾಪಸ್ ತೆಕೋ ಅಂತ ಹೇಳ್ತಾರೆ. ನೋಡು, ಅವರು ಬೀದಿ ಪಾಲಾಗ್ತಾರೆ ಈ ಥರ ಮಾಡಿದರೆ, ಗಂಡು ಇಲ್ಲದ ಮನೆ ಅದು, ಇವನು ಇಲ್ಲದ್ರೆ ಅವರು ಅವನನ್ನೇ ನಂಬಿದ್ದಾರೆ, ಅವರು ಬದುಕಬೇಕಲ್ವ, ಯಾಕೆ ಅವರ ಮೇಲೆ ನೀನು ಹಾಗೆ ಸಾಧಿಸ್ತೀಯ ಅಂತ ಹೇಳ್ತಾರೆ. ಹಾಗೆ ಕ್ಷಮೆ ಕೊಡು, ಕೇಸ್ ವಾಪಸ್ ತೆಕೋ ಅಂತ ಹೇಳ್ತಾರೆ. ಆಯಿತು ಅಂತ ಆಚೆ ಈಚೆ ಓಡಾಡಿ ಆಯಿತು ನಾನು ಈ ಕೇಸ್ ವಾಪಸ್ ತೆಗೊಳ್ತೀನಿ ಅಂತ ಹೇಳ್ತಾಳೆ. ನನ್ನ ಮಾತು ನಂಬಿ ನೀನು ಬೆಲೆ ಕೊಟ್ಟಿದ್ದಕ್ಕೆ thanks, ನಾನು ಬೆಲೆ ಕೊಟ್ಟಿಲ್ಲ, ಬೆಲೆ ಕಟ್ತಿದ್ದೀನಿ. ನಾನು ಹೇಳ್ದಾಗೆ ನೀವು ಕೇಳಿದರೆ, ನೀವು ಹೇಳ್ದಾಗೆ ನಾನು ಒಪ್ತೀನಿ. ಮೀನಾ ಮನೆಯಲ್ಲಿ ಇರಬಾರ್ದು, ಇದಕ್ಕೆ ಒಪ್ಪಿದರೆ ನಾನು ಈ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಹೇಳ್ತಾರೆ. ಅಲ್ಲ, ಅವಳು ಹೋಗ್ಬಿಟ್ರೆ ಸೂರ್ಯನ ಗತಿ? ಅವನು ಅವಳ ಜೊತೆ ಹೋಗಲಿ, ಯಾಕೆ ನೀನು ದ್ವೇಷ ಮಾಡ್ತಿ ಸ್ವಂತ ಮಗನ ಮೇಲೆ ಅಂತ ಕೇಳ್ತಾರೆ. ಆ ಮಗು ಮನೆಗೆ ಬಂದಮೇಲೆ ನಮ್ಮ ಮನೆ ಮನೆಯಾಗಿದೆ, ಮೂರೊತ್ತು ಊಟ ಮಾಡಿ ಕೊಡ್ತಾಳೆ. ಗಂಡನಿಂದ ದೂರ ಆದಮೇಲೆ ಆದರೂ ನೀನು ಸರಿಯಾಗ್ತೀಯ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನೀನು ಸಕ್ಕರೆ ಬೈಲಲ್ಲ, ಮಠಾದಿ ಬೈಲು ಅಂತ ಹೇಳ್ತಾರೆ. ಆಯಿತು, ನೀನು ಸರಿಯಾಗಲ್ಲ, ನಾನು ಹೊರಡ್ತೀನಿ ಅಂತ. ಅಂದರೆ ನಿಮಗೆ ಹೆಂಡ್ತಿ ಅವಶ್ಯಕತೆ ಇಲ್ವಾ? ನನಗೆ ಹೆಂಡ್ತಿ ಹೆಂಡ್ತಿಯಾಗಿದ್ದರೆ ಬೇಕು, ಹೆಣ್ಣಾಗಿದ್ದರೆ, ಹಠ ಮಾರಿ ಮಾರಿ ಆದರೆ ಬೇಡ ಅಂತ ಹೇಳ್ತಾರೆ. ಅವರು ಹೊರಟಾಗ ಇಲ್ಲಿ ರೋಹಿಣಿ ಮತ್ತು ಮನೋಜ್ ಬರ್ತಾರೆ. ಓ ಅಪ್ಪ, ನೀವು ಇಲ್ಲೇ ಇದ್ದೀರಾ? ಅಮ್ಮನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರಾ ಥರ ಭಾವನೆ ಅಪ್ಪನಿಗೆ ಇಲ್ಲ, ಕೇಸ್ ವಾಪಸ್ ತಗೊಳ್ಳಿಕ್ಕೆ ಬಂದಿದ್ರು. ಓ ಅಯ್ಯೋ, ಎಂಥ ಅನ್ಯಾಯ ಇದು ಅಂತ ಮನೋಜ್ ಹೇಳ್ತಾನೆ. ಅವರು ಸೀದಾ ಹೋಗ್ತಾರೆ, ಇವರಿಬ್ಬರು ಒಳಗಡೆ ಬರ್ತಾರೆ, ಮನೆ ಒಳಗಡೆ. ಹಾಂ ನೋಡು, ಅಪ್ಪನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಕೇಸ್ ವಾಪಸ್ ತಗೊಳ್ಳಿಕ್ಕೆ ಹೇಳ್ತಿದ್ದಾರೆ, ಏನು ಕೇಸ್ ವಾಪಸ್ ತಗೊಳ್ತೀಯ ಅಂತ ಮನೋಜ್ ಕೇಳ್ತಾನೆ. ನಾನು ತಲೆಯ ಮೇಲೆ ತಲೆ ಬಿದ್ದರೂ ನಾನು ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಅವರು ನರಳಬೇಕು, ನರಳುವುದೆಲ್ಲಿ, ಅವರು ಅರಳ್ತಿದ್ದಾರೆ ಮನೆಯಲ್ಲಿ ಅಂತ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಕೇಸ್ ವಾಪಸ್ ತಗೋಬಾರ್ದು, ಹೋದ ಸಲ ನೀನು ಅವನಿಗೆ ಇದು ಮೋಸ ಮಾಡಿದ್ದೀಯ ಅಂತ, ಮಂಜು ನಿನಗೆ ಬ್ಯಾಗ್ ಕಿತ್ಕೊಂಡೋದ, ಈ ಸಲ ಈ ಥರ ಮರ್ಯಾದೆ ತೆಗ್ದಿದ್ದೀಯ ಅಂತ ನಿನಗೆ ಚೂರಿ ಹಾಕ್ಬೋದು ಹೊಟ್ಟೆಗೆ ಅಂತ ಹೇಳ್ತಾನೆ ಮನೋಜ. ಮತ್ತು ಕೇಸ್ ವಾಪಸ್ ತಗೊಳ್ಳೋದು ಬಿಡೋದು ನಿಮಗೆ ಇಷ್ಟ, ಆದರೆ ನೀವು ಇಲ್ಲದ ಮನೆ ತುಂಬ ಬೇಕು ಅನ್ನುತ್ತಿದೆ, ಬನ್ನಿ, ನಿನಗಿರುವ ಬೇಜಾರು ಆ ನನ್ನ ಗಂಡನಿಗಿಲ್ಲಲ್ಲ ಅಂತ ಹೇಳ್ತಾಳೆ ಶಾಂತಿ. ಅಲ್ಲ, ಸೂರ್ಯನನ್ನು ಮನೆಯಿಂದ ಹೊರಗಡೆ ಹಾಕಲ್ಲ ಅಂತ ಬೇಡ, ಯಾಕೆ ನಿಮಗೆ ಅವನ ಮೇಲೆ ಪ್ರೀತಿ ಅಂತ ಮನೋಜ್ ಕೇಳ್ತಾನೆ. ಅದಕ್ಕೆಲ್ಲ ಅವನು ಮೂಗು ಯಾವುದು ಮುಖ ಯಾವುದು ಅಂತ ನೋಡಿದ ಚಚ್ಚಾಗ್ತಾನೆ ನಿನಗೆ ಅದಕ್ಕೆ ಅಂತ ಹೇಳ್ತಾರೆ. ಇಲ್ಲಿ ರಂಗನಾಥ್ ಬರ್ತಾರೆ, ಎಲ್ಲರೂ ಬಂದಿರ್ತಾರೆ. ಸೂರ್ಯ ಹೇಳ್ತಾನೆ, ಅಮ್ಮ ಒಪ್ಪಿದ್ರ ಕೇಸ್ ವಾಪಸ್ ತಗೊಳ್ಳಿಕ್ಕೆ? ಒಪ್ಕೊಂಡಿದ್ದಾಳೆ, ಆದರೆ ನೀನು ಮತ್ತು ಸೂರ್ಯ ಈ ಮನೆ ಬಿಟ್ಟು ಹೋಗ್ಬೇಕಂತೆ, ಆವಾಗ ಮಾತ್ರ ನೀವು ಅವಳು ಕೇಸ್ ವಾಪಸ್ ತಗೊಳ್ಳೋದು ಅಂತ ಹೇಳ್ತಾರೆ. ಇಬ್ಬರಿಗೂ ಶಾಕ್ ಆಗುತ್ತೆ. ನೋಡುವ ಏನಾಗುತ್ತೆ ಅಂತ. ಒಂದು ಕಡೆ ರೋಹಿಣಿಯನ್ನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಹಣಕ್ಕೋಸ್ಕರ. ಅವಳು ಈಗ ಏನು ಮಾಡ್ತಾಳೆ ನೋಡುವ ಈ ವಿಷಯದಲ್ಲಿ. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ನೋಡುವ.